ವೃತ್ತಿನಿರತ ರೈತರ ಮಕ್ಕಳ ತಂಡವೊಂದು ಅತಿ ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಪ್ರತಿದಿನ ಶಿಕ್ಷಣ, ಉದ್ಯೋಗ, ಕೃಷಿ, ಕ್ರೀಡೆ, ರಾಷ್ಟ್ರೀಯ, ಮನೋರಂಜನೆ, ಟ್ರೆಂಡಿಂಗ್ ನ್ಯೂಸ್ಗಳು, ಕಾಗದ ಪತ್ರದ ಶಿಕ್ಷಣ, ಹತ್ತು ಹಲವಾರು ಮಾಹಿತಿಗಳನ್ನು ಜನರಿಗೆ ನೇರವಾಗಿ ತಲುಪಿಸುವ newspromo YouTube ಚಾನಲ್ಗೆ ಸ್ವಾಗತ.
ಹಾಯ್, ಹಲೋ, ನಮಸ್ತೆ. newspromo YouTube ಚಾನಲ್ಗೆ ಸ್ವಾಗತ. ನಾನು malateshst. ಸ್ನೇಹಿತರೆ, ನ್ಯೂಸ್ ಪ್ರೊಮೋದ ಮೊದಲ ಸಂಚಿಕೆಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸುತ್ತೇನೆ. ನಾವು ನ್ಯೂಸ್ ಪ್ರೊಮೋದ ಒಳಗಡೆ ಹಾಕುವಂಥ ವಿಷಯಗಳು ಜನರಿಗೆ ಅಗತ್ಯವುಳ್ಳ ಮಾಹಿತಿಯನ್ನು ಮಾತ್ರ ಹಾಕುತ್ತೇವೆ ಹೊರತು ಇನ್ಯಾವುದೋ ಅನಾವಶ್ಯಕ ವಿಷಯಗಳನ್ನ ಇಲ್ಲಿ ಚರ್ಚಿಸಲಾಗುವುದಿಲ್ಲ. ಹಾಗಾದರೆ ಫಸ್ಟ್ ಉದ್ಯೋಗದ ಒಂದು ವಾರ್ತೆಯಲ್ಲಿ ನೋಡುವುದಾದರೆ, ಕರ್ನಾಟಕದ ಪಿ ಡಿ ಒ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಅಂದರೆ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. panchayat development ಆಫೀಸರ್ ಹುದ್ದೆಗೆ ಅರ್ಜಿನ ಸಲ್ಲಿಕೆ ಆರಂಭವಾಗಿದೆ. ಹಾಗಾದರೆ ಈ ಒಂದು ಹುದ್ದೆಗೆ ವಿದ್ಯಾರ್ಹತೆ ಏನು, ಏಜ್ ಎಷ್ಟು ಇರಬೇಕು ಮತ್ತು ಇದರ ಹುದ್ದೆಗೆ ಆಯ್ಕೆ ಆದ ನಂತರ ವೇತನವನ್ನು ಎಷ್ಟು ಕೊಡ್ತಾರೆ, ಇದರ ಸಂಪೂರ್ಣ ಮಾಹಿತಿಯನ್ನು ನಾವು ಇಲ್ಲಿ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ಪಿ ಡಿ ಒ ಹುದ್ದೆಗಳಿಗೆ ಅರ್ಜಿ ಕರೆಯಲಾಗಿದೆ. ಅಂದ್ರೆ panchayat development ಆಫೀಸರ್ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಕರೆಯಲಾಗಿದೆ. ಹಾಗಾದ್ರೆ ಈ ಹುದ್ದೆಗೆ ಅರ್ಜಿ ಕರೆದಿದ್ದವರು ಯಾರು? K P S C Karnataka Public Service Commission ಅವರು ಈ ಒಂದು ಹುದ್ದೆಗೆ ಆಸಕ್ತ ಅಭ್ಯರ್ಥಿಗಳಿಗಾಗಿ ಅರ್ಜಿಯನ್ನ ಕರೆದಿದ್ದಾರೆ. ಆಸಕ್ತ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಈ ಹುದ್ದೆಗಳು ಒಟ್ಟು ಟೋಟಲ್ ಆಗಿ ಸಂಖ್ಯೆ ಎಷ್ಟಿದಾವಪ್ಪ ಹುದ್ದೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅಂದ್ರೆ, ಎಚ್ ಕೆ ವೃಂದದಲ್ಲಿ ನೂರ ಐವತ್ತು ಹುದ್ದೆಗಳು ಖಾಲಿ ಇದಾವೆ ಸ್ನೇಹಿತರೆ. ಮತ್ತು ನಾನ್ ಎಚ್ ಕೆದಲ್ಲಿ ತೊಂಬತ್ತೇಳು ಹುದ್ದೆ ಹುದ್ದೆಗಳು ಖಾಲಿ ಇದಾವೆ ಸ್ನೇಹಿತರೆ. ಒಟ್ಟು ಟೋಟಲ್ ಆಗಿ ಇದು ಎರಡ್ನೂರ ನಲವತ್ತೇಳು ಹುದ್ದೆಗಳು ಖಾಲಿ ಇರುವಂತಹದ್ದು. ನೀವು ಎರಡ್ನೂರ ನಲವತ್ತೇಳು ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬಹುದು. ಹಾಗಾದ್ರೆ ಅರ್ಜಿ ಸಲ್ಲಿಸುವ ವಿಧಾನ ಯಾವುದು ಸ್ನೇಹಿತರೆ? ಆನ್ಲೈನ್ ಮೂಲಕ ಸಲ್ಲಿಸಬಹುದು ಅಥವಾ ಆಫ್ಲೈನ್ ಮೂಲಕ ಸಲ್ಲಿಸಬಹುದು ಅಂತ ಕೇಳಿದ್ರೆ, ಈ ಒಂದು ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು ಸ್ನೇಹಿತರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಹಾಗಾದ್ರೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ವಿದ್ಯಾರ್ಹತೆ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಸ್ನಾತಕ ಪದವಿಯನ್ನ ಮುಗಿಸಿರಬೇಕು ಸ್ನೇಹಿತರೆ. ಅಂದ್ರೆ ಸ್ನಾತಕ ಪದವಿ ಅಂದ್ರೆ ನೀವು ಡಿಗ್ರಿ ಮುಗಿಸಿರ್ಬೇಕು. ಅಂದ್ರೆ ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು. ಹೀಗೆ ಸ್ನಾತಕ ಪದವಿಯನ್ನ ಮುಗಿಸಿದವರು ಯಾವುದೋ ಅಭ್ಯರ್ಥಿ ಆದ್ರೂ ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಹುದ್ದೆಗೆ ಅರ್ಜಿ ಸಲ್ಲಿಸಲು ಏಜ್ ಲಿಮಿಟ್ ನೋಡೋದಾದ್ರೆ ವಯಸ್ಸು ಎಷ್ಟಿರ್ಬೇಕು ಅಂದ್ರೆ, ಇದು ಕನಿಷ್ಠ ಹದಿನೆಂಟು ವರ್ಷ ಸ್ನೇಹಿತರೆ. ಕನಿಷ್ಠ ಹದಿನೆಂಟು ವರ್ಷ ಆದವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆದ್ರೆ ಮೂವತ್ತೆಂಟು ವರ್ಷ ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ತೆಂಟು ವರ್ಷ ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ತೆಂಟು ವರ್ಷದ ಒಳಗಿರಬೇಕು ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಸಾಮಾನ್ಯ ಅಭ್ಯರ್ಥಿ ಆದವರು ಮೂವತ್ತೆಂಟು ವರ್ಷದ ಒಳಗಿರಬೇಕು. ಮತ್ತು ಹದಿನೆಂಟರಿಂದ ನಲವತ್ತು ವಯಸ್ಸು ಎಸ್ ಸಿ, ಎಸ್ ಟಿ ಮತ್ತು ಪ್ರವರ್ಗ ಒಂದು, ಅಂದ್ರೆ ಪರಿಶಿಷ್ಟ ಜಾತಿ ಆಗಿರ್ಬೋದು ಮತ್ತು ಪರಿಶಿಷ್ಟ ಪಂಗಡ ಆಗಿರ್ಬೋದು, ಹಂಗೆ ಪ್ರವರ್ಗ ಒಂದು ಆಗಿರ್ಬೋದು, ಈ ಕೆಟಗರಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಗರಿಷ್ಠ ನಲವತ್ತು ವರ್ಷದ ಒಳಗಿದ್ದವರು ಮಾತ್ರ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಹಾಗಾದ್ರೆ ಹುದ್ದೆಗೆ ಆಯ್ಕೆ ಆದ ನಂತರ ವೇತನವನ್ನು ಎಷ್ಟು ಕೊಡ್ತಾರೆ? ಈ ಒಂದು ಪಿ ಡಿ ಒ ಹುದ್ದೆಗಳಿಗೆ ವೇತನ ಎಷ್ಟು ನೀಡ್ತಾರಪ್ಪ ಅಂದ್ರೆ, ಮೂವತ್ತೇಳು ಸಾವಿರದ ಒಂಬೈನೂರಿಂದ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ ಆರಂಭಿಕವಾಗಿ ಇದು. ಅದ ನಂತರ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿವರೆಗೂ ಮಾಸಿಕವಾಗಿ ವೇತನವನ್ನ ಸರ್ಕಾರ ಕೊಡ್ತಾ ಹೋಗ್ತದೆ. ಎಷ್ಟು ಸ್ನೇಹಿತರೆ? ಮೂವತ್ತೇಳು ಸಾವಿರದ ಒಂಬೈನೂರಿಂದ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿವರೆಗೂ ಒಂದು ತಿಂಗಳಿಗೆ ನಿಮಗೆ ವೇತನವನ್ನ ಕೊಡ್ತಾರೆ ಗೌರ್ಮೆಂಟ್ ಇಂದ.
ಹಾಗಾದ್ರೆ ಅರ್ಜಿ ಶುಲ್ಕ ಇದೆ ಸ್ನೇಹಿತರೆ. ಇದು ಇದು ಜನರಲ್ ಅಭ್ಯರ್ಥಿಗಳಿಗೆ ಆರ್ನೂರು ರೂಪಾಯಿ ಇದೆ ಸ್ನೇಹಿತರೆ ಇದು. ಮತ್ತು ಇತರ ಹಿಂದುಳಿದ ಅಭ್ಯರ್ಥಿಗಳಿಗೆ ಇತರ ಹಿಂದುಳಿದ ಅಭ್ಯರ್ಥಿಗಳಿಗೆ ಅಂದ್ರೆ ಮುನ್ನೂರು ರೂಪಾಯಿಯನ್ನ ನಿಗದಿಪಡಿಸಲಾಗಿದೆ ಸ್ನೇಹಿತರೆ. ಯಾರು ಮಾಜಿ ಸೈನಿಕರು ಬಂದು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಕ್ ಬರ್ತೀರಲ್ಲ, ಅವರು ಐವತ್ತು ರೂಪಾಯಿನ ಅರ್ಜಿ ಶುಲ್ಕವನ್ನ ನೀವು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಎಸ್ ಸಿ ಮತ್ತು ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನೋ ಫೀಸ್, ಅಂದ್ರೆ ಯಾವುದೇ ಒಂದು ಅರ್ಜಿ ಶುಲ್ಕವನ್ನ ನೀವು ಈ ಎಸ್ ಸಿ ಮತ್ತು ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳು ಯಾವುದೇ ಅರ್ಜಿ ಶುಲ್ಕವನ್ನ ಇರುವುದಿಲ್ಲ. ಆಯ್ಕೆ ಪ್ರಕ್ರಿಯೆ ಹೆಂಗ್ ಮಾಡ್ತಾರಪ್ಪ ಅಂದ್ರೆ, ಈ ಒಂದು ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಿದ್ರಿ, ಅದ ನಂತರ ನೀವು ಹುದ್ದೆಗೆ ಆಯ್ಕೆ ಆಗ ಆಗ್ಬೇಕಲ್ಲ, ಹಂಗಾರೆ ನಿಮ್ಮನ್ನ ಯಾವ ತರ ಆಯ್ಕೆ ಮಾಡ್ತಾರೆ ಅಂದ್ರೆ, ನೀವು ಹುದ್ದೆಗೆ ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ಒಂದು ಡೇಟ್ ಕೊಡ್ತಾರೆ ಸ್ನೇಹಿತರೆ. ಆ ಡೇಟ್ ಮೂಲಕ ಅರ್ಜಿ ಸಲ್ಲಿಸಿದ ನಂತರ ಇದು ಪರೀಕ್ಷೆಯಲ್ಲಿ ಆಯ್ಕೆ ಆದ ನಂತರ ನಿಮ್ಮನ್ನ ಆಯ್ಕೆ ಮಾಡ್ಕೊಂತಾರೆ. ಒಟ್ಟು ಟೋಟಲ್ ಎರಡು ಪ- ಪ್ರಶ್ನೆ ಪತ್ರಿಕೆ ಇರುತ್ತೆ ಸ್ನೇಹಿತರೆ. ಫಸ್ಟ್ ಪತ್ರಿಕೆ ಮತ್ತು ಸೆಕೆಂಡ್ ಪತ್ರಿಕೆ ಅಂತ ಅಂದು, ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲಿಷು, ಸಾಮಾನ್ಯ ಜ್ಞಾನ, ಈ ಒಂದು ಮೂರು ವಿಷಯದ ಮೇಲೆ ನಿಮಗೆ ಫಸ್ಟ್ ಪೇಪರ್ ಅನ್ನ ಕನ್ಸಿಡರ್ ಮಾಡ್ತಾರೆ. ಇದು ಟೋಟಲ್ ಎರಡ್ನೂರು ಅಂಕದ ಇರ್ತದೆ. ಒಂದು ಪರೀಕ್ಷೆಯ ಅವಧಿ ಎರಡು ತಾಸು ಸ್ನೇಹಿತರೆ, ಎರಡು ಗಂಟೆ. ಒಂದು ಒಂದು ಪರೀಕ್ಷೆಯ ಅವಧಿ ಎರಡು ಗಂಟೆ ಇರ್ತದೆ. ಟೋಟಲ್ ಆಗಿ ಎರಡ್ನೂರು ಅಂಕಗಳಿರ್ತವೆ. ಆದ್ಮೇಲೆ ಪ್ರಶ್ನೆ ಪತ್ರಿಕೆ ಸೆಕೆಂಡ್ ಯಾವ ತರ ಇರ್ತಪ್ಪ ಅಂದ್ರೆ, ನೀವು ಯಾವ ಹುದ್ದೆಗೆ ಆಯ್ಕೆ ಆಗ್ತೀರಾ ಆಗ್ತಿರ ಆಗ್ತಿರಲ್ಲ, ಯಾವ ಹುದ್ದೆಗೆ ಅರ್ಜಿ ಬರ್ತಿದ್ರಲ್ಲ, ಆ ಒಂದು ಹುದ್ದೆ ಮೇಲೆ, ಅಂದ್ರೆ ಪಂ panchayat ರಾಜ್ಯ ಗ್ರಾಮೀಣಾಭಿವೃದ್ಧಿ ಈ ಒಂದು ಸಬ್ಜೆಕ್ಟಿನ ಮೇಲೆ ಅಥವಾ ವಿಷಯದ ಮೇಲೆ ನಿಮಗೆ ಪರೀಕ್ಷೆ ಎರಡರ ಒಂದು ಕ್ವಶನ್ ಪೇಪರ್ ಅನ್ನ ತೆಗೆದಿರ್ತಾರೆ ಸ್ನೇಹಿತರೆ. ಈ ಒಂದು ಪರೀಕ್ಷೆಯ ಅವಧಿ ಸಹ ಟೋಟಲ್ ಆಗಿ ಎರಡು ಗಂಟೆ ಇರುತ್ತದೆ ಮತ್ತು ಎರಡ್ನೂರು ಅಂಕಗಳಿರ್ತವೆ. ಟೋಟಲ್ ಆಗಿ ಎರಡು ಪರೀಕ್ಷೆಯ ಅಂಕಗಳು ನಾಲ್ಕು ನಾಲ್ಕುನೂರು ಅಂಕಗಳು ಇರ್ತವೆ. ಹಾಗಾದ್ರೆ ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಲಾಸ್ಟ್ ಡೇಟ್ ನೋಡುವುದಾದ್ರೆ, ಕೊನೆಯ ದಿನಾಂಕ ಯಾವುದಪ್ಪ ಅಂದ್ರೆ, ಇದು ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಇದು ಒಂದು ಅರ್ಜಿಯನ್ನ ಸಲ್ಲಿಸಬಹುದು. ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ನಾವು ಈ ಒಂದು ಅರ್ಜಿ ಸಲ್ಲಿಕೆಯ ಲಿಂಕ್ ಅನ್ನ ಮತ್ತು ಅಧಿಸೂಚನೆಯ ಲಿಂಕ್ ಅನ್ನ ನಾವು ಇಲ್ಲಿ ಯೂಟ್ಯೂಬ್ ಚಾನೆಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ. ದಯವಿಟ್ಟು ಆಸಕ್ತ ಅಭ್ಯರ್ಥಿಗಳು ಇದನ್ನ ಕ್ಲೀನ್ ಆಗಿ ನೋಡ್ಕೊಳ್ರಿ. K P S C ಐತಲ್ಲ, K P S C website ನೋಡೋದಾದ್ರೆ K P S C dot K R dot N I C dot ಇನ್ಗೆ ನೀವು ಭೇಟಿ ಕೊಡಿ. ಅಲ್ಲಿ ಹಲವಾರು ಇದರ ಸಂಬಂಧಪಟ್ಟಂಗೆ ವಿಷಯಗಳ ಪ್ರಶ್ನೆಗಳಿದ್ರೆ ನೀವು ಇದು ಅಲ್ಲಿ ಕ್ಲೀನಾಗಿ ಓದ್ಕೊಳ್ರಿ. ಆಸಕ್ತ ಅಭ್ಯರ್ಥಿಗಳು ದಯವಿಟ್ಟು ಅರ್ಜಿಯನ್ನು ಸಲ್ಲಿಸಿ. ಯಾಕೆಂದ್ರೆ ಇವತ್ತಿನ ಆಧುನಿಕ ಯುಗದಲ್ಲಿ ಸರ್ಕಾರಿ ಹುದ್ದೆಗಳು ಅತಿ ವಿರಳವಾಗಿರ್ತವೆ. ಈ ಒಂದು ನೀವು ಹುದ್ದೆಯನ್ನು ಪಡೆದ ನಂತರ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸಹ ನೀವು development ಮಾಡ್ಕೋಬಹುದು ಮತ್ತೆ ಸರ್ಕಾರದ ಸೇವೆಗೆ ಸಹ ನೀವು ಬದ್ಧರಾಗಿರ್ತೀರಿ. ದಯವಿಟ್ಟು ಎಲ್ಲ ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿ ಎಂದು ಹೇಳ್ತಾ, ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಇರುವ ಸುದ್ದಿಯನ್ನು ಇರುವ ರೀತಿಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.